ಗುಜರಾತದೊಳಗ ಒಬ್ಬ ವ್ಯಕ್ತಿ ಆಗಿ ಹೋದ. ಅವನ ಹೆಸರು ವರ್ಗೀಸ್ ಕುರಿಯನ್ ಅಂತ ನೀವೆಲ್ಲ ಕೇಳಿರ್ಬೇಕು ಈ ಹೆಸರು. ಅವನಿಗೆ ಒಂದು ಮೀಟಿಂಗಿನೊಳಗೆ ಇಂಗ್ಲೆಂಡಿನವರು ನಿಮ್ಮ ಭಾರತದ ಹಾಲಂದ್ರೆ ಗಟಾರ್ ನೀರ ಅಂತ ಒಂದು ಶಬ್ದ ಅಂದ್ರು. ನಿಮ್ಮ ಭಾರತದ ಹಾಲಂದ್ರ ಗಟಾರ್ ನೀರ್ ಇದ್ದಂಗ ಒಂದ ಶಬ್ದಕ್ಕ ವರ್ಗೀಸ್ ಕುರಿಯನ್ನ ಗುಜರಾತಕ್ಕೆ ಬಂದು ಒಂದು ಸಣ್ಣ ಹಳ್ಳಿ, ಆ ಹಳ್ಳಿಯಲ್ಲಿ ಒಂದು ಅಮೂಲ್ ಡೈರಿ ತಯಾರು ಶುರು ಮಾಡ್ದ. ಅಮೂಲ್ ಡೈರಿ ಶುರು ಮಾಡಿ, ಅವ ಶುರು ಮಾಡಿದಾಗ ಪ್ರತಿನಿತ್ಯ ಬರೀ 250 ಲೀಟರ್ ಬರ್ತಿತ್ತು. ಇವತ್ತು ಅಮೂಲ್ ಡೈರಿಗೆ ಪ್ರತಿನಿತ್ಯ 1 ಕೋಟಿ ಲೀಟರ್ ಹಾಲು ಬರುವಂಗ ಮಾಡ್ದ ವರ್ಗೀಸ್ ಕುರಿಯನ್. ಅವನಿಗೆ ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರು. ಅವ ಹೇಳ್ತಿದ್ದ ರೈತರಿಗೆಲ್ಲ, ನೋಡು, ನೀನು ಸುಮ್ಮನೆ ಆಕಳ ಮುಂದೆ ಒಂದಿಷ್ಟು ನೀರು ಹಾಕಿಬಿಟ್ರೆ ನೀರು ಕುಡಿಸು, 1 ಲೀಟರ್ ಹಾಲು ಕೊಡ್ತೈತಿ. ಅದ್ರ ಮುಂದೆ ಒಂದಿಷ್ಟು ಹಸಿರು ಹುಲ್ಲು ಹಾಕು, ಮತ್ತೊಂದು ಲೀಟರ್ ಕೊಡ್ತೈತಿ. ಅದ್ರ ಮುಂದೆ ಒಂದಿಷ್ಟು ಕಾಳು ಚೆಲ್ಲು, ಮತ್ತೊಂದು ಲೀಟರ್ ಕೊಡ್ತೈತಿ. ಅದ್ರ ಮುಂದೆ ಒಂದಿಷ್ಟು ಅದ್ರ ಮ್ಯಾಲ ಪ್ರೀತಿಯಿಂದ ಕೈ ಆಡಿಸು, ಮತ್ತೊಂದು ಲೀಟರ್ ಕೊಡ್ತೈತಿ. ಅದಕ್ಕೆ ಮ್ಯಾಲ ಸ್ವಲ್ಪ ನೆರಳು ಮಾಡು, ಮತ್ತೊಂದು ಲೀಟರ್. 5 ಲೀಟರ್ ಹಾಲು ಬೆಳಿಗ್ಗೆ, 5 ಲೀಟರ್ ಸಾಯಂಕಾಲ ಕೊಡ್ತೈತಿ. 5 ಲೀಟರ್ ಬೆಳಿಗ್ಗೆ ಕೊಟ್ಟಿದ್ದು ನೀ ಬೆಳಿಗ್ಗೆ ನನಗೆ ಕೊಡು, 5 ಲೀಟರ್ ನೀವು ಮನ್ಯಾಗ ಉಂಡ್ರಿ. 5 ಲೀಟರ್ ನನಗೆ ಕೊಟ್ಟೆ ಅಂದ್ರೆ ನೀನು ಶ್ರೀಮಂತ, ನಾನು ಶ್ರೀಮಂತ, ದೇಶವೇ ಶ್ರೀಮಂತ. ಇದು ವರ್ಗೀಸ್ ಕುರಿಯನ್. ಇವತ್ತು ಭಾರತ ಹಾಲು ಉತ್ಪಾದನೆಯಲ್ಲಿ ಇಡೀ ಜಗತ್ತಿನೊಳಗ ಮುಂದೈತಿ. It is because of Verghese Kurien. ಅವನಿಗೆ ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರು. ಅಸ್ಸಾಮದೊಳಗೊಬ್ಬ ವ್ಯಕ್ತಿ ಅದಾನ. ಈ ಬ್ರಹ್ಮಪುತ್ರ ನದಿ ಹರಿತೈತಿ. ಆ ಬ್ರಹ್ಮಪುತ್ರ ನದಿ ಪ್ರವಾಹ ಬಂತಂದ್ರೆ ಭಯಂಕರ ಬರ್ತಿರ್ತೈತಿ ಅದು. ಅದು ಹರಿದೆಲ್ಲ ಭೂಮಿ ಹಾಳಾಗಿತ್ತು. ಅಲ್ಲೊಬ್ಬ ಜಾವೇದ್ ಪಾಯಾಂಗ್ ಅಂತ ಹೇಳಿ ಒಬ್ಬ ಮನುಷ್ಯ ಒಂದು, ಎರಡು, ಮೂರಲ್ಲ, 1300 ಎಕರೆ ಜಮೀನಿನಲ್ಲಿ ಗಿಡಗಳನ್ನು ಹಚ್ಚಿದ. ಅವನಿಗೆ ಫಾರೆಸ್ಟ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರು ಅವನಿಗೆ, ಜಾವೇದ್ ಪಾಯಾಂಗ್. ಏನು ಬದುಕಿದ್ರ ಜನ! ಬಿಹಾರದೊಳಗೊಬ್ಬ ದಶರಥ ಮಾಂಜಿ ಅಂತದಾನ. ಅವ ತೀರ್ಕೊಂಡ ದಶರಥ ಮಾಂಜಿ. ಅವನು ಒಂದು ಪುಟ್ಟ ಹಳ್ಳಿ, ಪುಟ್ಟ ಹಳ್ಳಿಯ ಮಗ್ಗಲು ಒಂದು ಬೆಟ್ಟ, ಆ ಬೆಟ್ಟದ ಆ ಕಡೆ ಪಟ್ಟಣ. ಬೆಟ್ಟದಿಂದ ಹೋದ್ರೆ, ಬೆಟ್ಟದೊಳಗೆ ದಾರಿ ಆದ್ರ ಆ ಪಟ್ಟಣಕ್ಕೆ ಹೋಗ್ಬೇಕಾದ್ರೆ ಬರೀ ಅರ್ಧ ಕಿಲೋಮೀಟರ್, 1 ಕಿಲೋಮೀಟರ್. ಯಾರಾದ್ರೂ ದವಾಖಾನೆಗೆ ತೋರಿಸ್ಬೇಕಂದ್ರೆ 80 ಕಿಲೋಮೀಟರ್ ಸುತ್ತಿ ಆ ಹಳ್ಳಿಗೆ ಬರಬೇಕು. ಗುಡ್ಡದೊಳಗೆ ದಾರಿ ಆದ್ರೆ ಒಂದೇ ಕಿಲೋಮೀಟರ್ನೊಳಗೆ ಮುಟ್ತಾರೆ. ಒಂದು ದಿವಸ ದವಾಖಾನೆಗೆ ಹೋಗುವಾಗ ದಾರಿಯಲ್ಲಿ ಆತನ ಹೆಂಡತಿ ತೀರ್ಕೊಂಡ್ಲು. ದಶರಥ ಮಾಂಜಿ ಅಂತಾನ, ನನ್ನ ಹೆಂಡತಿ ತೀರ್ಕೊಂಡ್ಲು, ನಮ್ಮೂರಿನ ಹಲವು ತಾಯಂದಿರ ಪರಿಸ್ಥಿತಿ ಏನು, ಮಕ್ಕಳ ಪರಿಸ್ಥಿತಿ ಏನು? ಸರ್ಕಾರಕ್ಕೆ ಪತ್ರ ಬರೆದ, ಸ್ವತಃ ಇಲ್ಲಿ ದಾರಿ ಮಾಡ್ರಿ ಅಂತ ಆ ಹಳ್ಳಿಯಿಂದ ದಿಲ್ಲಿಯವರೆಗೆ ಪಾದಯಾತ್ರೆ ಮಾಡ್ದ. ಯಾರೂ ಕೇಳಿಲ್ಲ. ಕೊನೆಗೆ ದಶರಥ ಮಾಂಜಿ ಒಂದು ಸುತ್ತಿಗೆ ತಗೊಂಡು ತಾನೇ ಸ್ವತಃ ನಿಂತು 1 ಕಿಲೋಮೀಟರ್ ಗುಡ್ಡ ಕಡ್ದು ರಸ್ತೆ ಮಾಡ್ದ. ಅವನಿಗೆ ಮೌಂಟನ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರ ಅವನಿಗೆ, ದಶರಥ ಮಾಂಜಿ.
ಏನು ಜನ ಬದುಕ್ಯಾರ, ಎಂಥ ಜೀವನ ಕಟ್ಟ್ಯಾರ. ಇನ್ನೊಬ್ಬ ನಮ್ಮ ಮಧ್ಯದೊಳಗ ನಾವು ನೋಡಿದ ವ್ಯಕ್ತಿ, ಈ ದೇಶದ ಶಕ್ತಿ ಕ್ಷಿಪಣಿಗಳನ್ನು ಹಾರಿಸಿ ತೋರಿಸಿದ. ಪೋಖ್ರಾನೆಲ್ಲ ಮಾಡಿದ್ರಲ್ಲ, ಮಿಸೈಲ್ಗಳನ್ನು ಹಾರಿಸಿ ತೋರಿಸಿದ್ದಕ್ಕಾಗಿ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರು ಅಬ್ದುಲ್ ಕಲಾಂ ರಾಷ್ಟ್ರಪತಿ ಅವರಿಗೆ. Missile man of India, milk man of India, mountain man of India, forest man of India, missile man of India. ನಾವು ಮೊಬೈಲ್ ಮ್ಯಾನ್ ಆಫ್ ಇಂಡಿಯಾ ಅಷ್ಟೆ. ಕೈಯಾಗ ಮೊಬೈಲ್ ಬಿಟ್ಟರೆ ಮತ್ತೇನೂ ಇರುವುದಿಲ್ಲ. ಏನು ನೀವು ಭಾರತದ ರಾಷ್ಟ್ರ ಚಿಹ್ನೆ ನೋಡ್ರಿ, ಪ್ರಾಣಿ ಚಿಹ್ನ ಇಟ್ಕೊಂಡಾರ, ಚಿತ್ರ ಹಾಕ್ಯಾರ. ನೀವು ಎಷ್ಟೋ ಬ್ಯಾಂಕಿನ ಚಿತ್ರಗಳನ್ನ ನೋಡ್ರಿ, ನಾಯಿಗೆ ಚಿತ್ರ ಸಿಂಬಲ್ ಹಾಕೊಂಡಾರ, ಮನುಷ್ಯನ ಚಿತ್ರ ನಾಯಿದ್ ಹಾಕೊಂಡಾರ. ಅಷ್ಟು ವಿಶ್ವಾಸ ನಮಗಿಲ್ಲ. ಮನುಷ್ಯನ ಚಿತ್ರ ಹಾಕೊಂಡು ಯಾವ್ದಾರ ಬ್ಯಾಂಕ್ ಆಗಿ ಹಿಂಗ ಅದಾವನ್? ಮನುಷ್ಯನ ಚಿತ್ರ ಎಲ್ಲಿ ಇಲ್ಲ, ಬರೀ ಅಲ್ಲೇ. ಎಲ್ಲಿ? ಮಹಿಳಾ ಮತ್ತು ಪುರುಷ ಗೊತ್ತಿಲ್ಲ ನಿಮ್ಗೆ? ಅಷ್ಟೇ ನಿಮ್ಮ ಚಿತ್ರ ನೀಡ್ ನೀವು ಹೋಗ್ಬಿಡ್ಬೇಕು ಅಷ್ಟ, ಅಷ್ಟಕ್ಕ ಯೋಗ್ಯ ನೀವು ಅಂತ. ಪುರುಷ ಮತ್ತು ಮಹಿಳಾ ಅಲ್ಲೇ ನಿಮ್ಮ ಚಿತ್ರ ನೀವು ನೋಡೋದು. ಏನು ಬದುಕ್ಯಾರಪ್ಪ ಜನ, ಎಷ್ಟು ಅದ್ಭುತವಾದ ಜಗತ್ತನ್ನು ಅವ್ರು ಕಟ್ಟಿದ್ರು, ನೋಡಿದ್ರು. ನಮ್ಮ ಜಗತ್ತು ಎಷ್ಟು ಸಣ್ಣದು. ನಮ್ಮ ಜಗತ್ತಿಷ್ಟ ಒಂದು 30-40 ಸೈಟ, ಅದ್ರಾಗ ಒಂದು ಸಾಲ ಮಾಡಿ ಕಟ್ಟಿದ ಮನಿ, ಅದ್ರಾಗ ಮುಂದೊಂದು ಟಿವಿ ರೂಮ, ಆ ಟಿವಿ ಮ್ಯಾಲೊಂದು ಅವ್ರದ್ದು ಫೋಟೋ, ಅವ್ರದ್ದು ಅವ್ರ ಮನ್ಯಾನವ್ರ ಫೋಟೋ, ಮತ್ತು ಅವ್ರ ಮನ್ಯಾಗ ಅವ ಹೆಗಲ ಮ್ಯಾಲ ಕೈ ಹಾಕಿ ಫೋಟೋ ತೆಗೆಸ್ಕೊಂಡು ಕಳಿಸಿರ್ತಾನೆ ಅವ್ರ ಫ್ರೆಂಡ್ಸಿಗೆ, ಹೆಂಗೆ ಹುಲಿ ಮೇಲೆ ಕೈ ಹಾಕಿ ನಿಂತೀನಿ ನೋಡಂತ. ಫೋಟೋದಾಗ ಅಟ್ಟ ಹುಲಿ, ಆಮೇಲೆ ಉಳಿದ ಟೈಮ್ನಾಗ ಬರೀ ಇಲಿ. ಏನು ನಮ್ಮ ಜಗತ್ತ, ಏನು ನಮ್ಮ ಜಗತ್ತ, ನಮ್ಮದಿಷ್ಟೇ ಜಗತ್ತು, ಅವ್ರಿಗೆಷ್ಟು ದೊಡ್ಡ ಜಗತ್ತು. ಅವರು ಬದುಕಿದ ರೀತಿ ಭಾವನೆಗಳ ಹೆಂಗ, ನಾವು ಬದುಕಿದ ರೀತಿ ಭಾವನೆಗಳ ಹೆಂಗ. ಈ ದೇಶ ಅಪ್ರತಿಮ ಧೀಮಂತ ವ್ಯಕ್ತಿಗಳನ್ನು ಕಂಡಿತು ಈ ದೇಶ. ಒಬ್ಬ ಭಗತ್ ಸಿಂಗ್ ಅಂತ ಇದ್ದ. ಭಗತ್ ಸಿಂಗ್, ಭಗತ್ ಸಿಂಗನಿಗೆ 22-23 ವರ್ಷಕ್ಕ ಗಲ್ಲಿಗೇರಿಸುವ ಪ್ರಸಂಗ ನಡೀತು. ಅವನಿಗೆ ಲಾಹೋರದೊಳಗ ಗಲ್ಲಿಗೇರಿಸ್ಲಿಕ್ಕೆ ಕರ್ಕೊಂಡು ಹೊಂಟಿದ್ರು ಭಗತ್ ಸಿಂಗನಿಗೆ. ಭಗತ್ ಸಿಂಗ್ ಗಲ್ಲಿಗೇರ್ಲಿಕ್ಕೆ ಹೋಗುವಾಗ ಅವ ನಗುತ್ತಿದ್ದ, ಆದ್ರೆ ಜೈಲರ್ ಇದ್ನಲ್ಲ ಅವನ ಮೈ ಬೇವಾಕತ್ತಿತ್ತು. ಅವ ಕೇಳ್ದ, ನೀ ಗಲ್ಲಿಗೇರಕ್ ಹೊಂಟಿಯಲ್ಲೋ, ಎಷ್ಟು ಖುಷಿಯಾಗಿದೆಯಲ್ಲ. You are fortunate to be here. ನೀನು ಬಹಳ ಪುಣ್ಯ ಮಾಡಿ, ಯಾಕಂದ್ರ ಭಾರತದ ಪೆಟ್ರಿಯಾಟ್ಸ್, ಭಾರತದ ದೇಶಭಕ್ತರು ಸಾವನ್ನ ಹೆಂಗ ಪ್ರೀತಿಯಿಂದ ಮಾತೃಭೂಮಿಗಾಗಿ ಅಪ್ಕೊಳ್ತಾರಂತ ಹೋಗುವ ದೃಶ್ಯ ನೋಡ್ಲಿಕ್ಕೆ ನಿನ್ನ ಕಣ್ಣು ಕಾಣ್ತೈತಲ್ಲ, ಅದಕ್ಕೆ ನೀ ಬಹಳ ಪುಣ್ಯ ಮಾಡಿ ಹೋಗಿ, ಇಂಥವ್ರು ಸಿಗ್ತಾರ ನಿನಗೆ. ಹೋಗಾಗ ಭಗತ್ ಸಿಂಗನ್ನ ಗಲ್ಲಿಗೇರ್ಸಕ್ ಕರ್ಕೊಂಡು ಹೊಂಟಾರ. ಭಗತ್ ಸಿಂಗನ ತಾಯಿ ವಿದ್ಯಾವತಿ ಬರ್ತಾಳ. ವಿದ್ಯಾವತಿ ಬಂದು ಮಗನ ನೋಡ್ತಾಳ. ತಾಯಿಗೆ ಕಣ್ಣಾಗ ನೀರು ನಿಲ್ಲೋದಿಲ್ಲ, ದಳ ದಳ ಕಣ್ಣೀರು ಸುರಿತಿರ್ತೈತಿ. ಯಾವ ತಾಯಿಗಾಗೋದಿಲ್ಲ ಹೇಳ್ರಿ? ಯಾವ ಸಂದರ್ಭದಲ್ಲಿ ಮಗ ಹಸೆಮಣಿಯನ್ನೇರಬೇಕಾಗಿತ್ತೋ ಆ ಸಂದರ್ಭದಲ್ಲಿ ದೇಶಕ್ಕಾಗಿ ಗಲ್ಲಿಗೆ ಎರಸಕತ್ರಲ್ಲ. ತಾಯಿ ಕಣ್ಣಾಗ ನೀರು ಬಂದು ನಿಂತಿದ್ಲು, ತಾಯಿ ಅಳ್ಕೊಂತ ನಿಂತಿದ್ಲು. ಮಗ ತಾಯಿ ಹತ್ರ ಬಂದು ಕಣ್ಣೀರು ಒರೆಸ್ತಾನ. ಯಾವಾಗಿದು? ಗಲ್ಲಿಗೆ ಹೋಗಾಗ ಕಣ್ಣೀರು ಒರೆಸಿ ತಾಯಿಗಂತಾನ, ಯವ್ವ ನಿನ್ನ ಕಣ್ಣಾಗ ನೀರ? ವಿದ್ಯಾವತಿಗಂತಾನ, ಯವ್ವ ನಿನ್ನ ಕಣ್ಣಾಗ ನೀರ? ಭಾರತದ ಯಾವ ಮಗನ ತಾಯಿಯಾದರೂ ಅಳಲಿ, ಆದ್ರೆ ಭಗತ್ ಸಿಂಗನ ತಾಯಿ ವಿದ್ಯಾವತಿಯ ಕಣ್ಣಾಗ ನೀರ್ಯಾಕ? ಅವಾಗ ವಿದ್ಯಾವತಿ ಅಂತಾಳ, ಮಗ ಭಗತ್ತ, ಇದು ದುಃಖದ ಕಣ್ಣೀರಲ್ಲೋ, ಇದು ನನ್ನ ಗರ್ಭದ ಮೇಲೆ ಸಿಟ್ಟಾಗಿ ನೋವಾಗಿ ಬಂದೈತೋ ದುಃಖ ನನಗ. ಯಾಕಂದ್ರೆ ನನ್ನ ಗರ್ಭಕ್ಕೆ ದೇವರು ಭಗತ್ ಸಿಂಗನಂತ ಒಬ್ಬನೇ ಮಗನಿಗೆ ಜನ್ಮ ಕೊಡುವ ಸಾಮರ್ಥ್ಯ ಕೊಟ್ಟ. ಅಕಸ್ಮಾತ್ ನನ್ನ ಗರ್ಭಕ್ಕೆ 10 ಮಂದಿ ಮಕ್ಕಳಿಗೆ ಜನ್ಮ ಕೊಡುವ ಸಾಮರ್ಥ್ಯ ದೇವರು ಕೊಟ್ಟಿದ್ರ ಆ 10 ಮಂದಿಗೆ ನಿನ್ನಂಗ ದೇಶ ಸೇವಾ ಮಾಡ್ಲಿಕ್ಕೆ ಕಳಿಸ್ತಿದ್ನೋ ನಾನು. ಇದು ವಿದ್ಯಾವತಿ. ಅವಾಗ ಭಗತ್ ಸಿಂಗ್ ಅಂತಾನ, ಯವ್ವ, ನಿನ್ನ ಅದ್ಭುತವಾದ ಈ ಮಾತು ಕೇಳಿದ್ರೆ ನನಗನಿಸ್ತೈತಲ್ಲ, ಯಾವ ಯಾವ ಮನೆಗಳಲ್ಲಿ ವಿದ್ಯಾವತಿ ಅಂತ ತಾಯಿ ಇರ್ತಾಳ, ಯಾವ ಯಾವ ಮನೆಗಳಲ್ಲಿ ವಿದ್ಯಾವತಿ ಅಂತ ತಾಯಿ ಇರ್ತಾಳ, ಅಂಥ ಮನೆಗಳ, ಭಾರತದ ಮನೆಗಳಲ್ಲೆಲ್ಲ ಭಗತ್ ಸಿಂಗನಂತ ಮಕ್ಕಳೇ ಹುಟ್ಟುತ್ತಾರ. ಇದು ಭಾರತೀಯರ ಪ್ರತಿಮ ಪ್ರೇಮ, ಇದು ಮಾತೃಭೂಮಿ. ಏನ ಮಗ, ಏನ ತಾಯಿ, ಎಂಥ ಅದ್ಭುತ ಬದುಕ ಕಟ್ಟಿದ್ರವರು. ದೇಶಕ್ಕಾಗಿ ಈ ಬದುಕನ್ನು ಅರ್ಪಿಸುವುದು, ಬದುಕು ಕೊಟ್ಟ ದೇವನಿಗಾಗಿ ಅರ್ಪಿಸುವುದು, ನಿಸರ್ಗಕ್ಕಾಗಿ ಅರ್ಪಿಸುವುದು, ಈ ನಿಸರ್ಗವೇ ದೇವನೆಂದು ತಿಳಿದು ಪೂಜಿಸುವುದು, ಇದು ದಿವ್ಯಾರಾಧನೆ, ಇದು ವೈಶ್ವಿಕ ಆರಾಧನೆ. ಇದು ಹೀಗೆ ದೇವನ ಆರಾಧನೆ ಮಾಡಬೇಕಲ್ಲ. ನಾವು ಪೂಜಿಸುವುದಲ್ಲ, ನಾವು ಬರೇ ಕೇಳೋರಾದೀವಿ ಅಷ್ಟೇ. ನಾವು ನಮ್ಮ ಪೂಜೆಯ ಬೇರೆ. ನಾವು ದೇವನ ಹತ್ತಿರ ಕೇಳುವ ಭಿಕ್ಷುಕರಾದೆವೇ ಹೊರತು ದೇವನನ್ನು ಆರಾಧಿಸುವ ಅವನ ಕಲ್ಪನೆಯ ಪರಿ ನಮಗೆ ಬರಲಿಲ್ಲ ಅಷ್ಟೆ. ನಮಗಿಂತ ಭಿಕ್ಷುಕರು ಭಾಳ ಚಲೋ ಇರ್ತಾರ, ಅವ್ರು ಇನ್ನೂ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತಾರ ಅವ್ರು.
ಒಬ್ಬ ಅಕ್ಕಲ್ಕೋಟೆ ಬಸ್ ಸ್ಟ್ಯಾಂಡ್ನಾಗ ಕಣ್ಣಂತ ಒಬ್ಬ ಭಿಕ್ಷುಕ. ಅವನಿಗೊಬ್ಬ ಮನುಷ್ಯ ಕೇಳಿದಂತಲ್ಲೋ, ಈ ನೀನು ಖಾಯಮಲ್ಲಿ ಸೊಲ್ಲಾಪುರ ಬಸ್ ಸ್ಟ್ಯಾಂಡ್ನಾಗ ಇರ್ತಿದ್ದಿ, ಈಗ ಯಾಕ ಒಂದು ತಿಂಗಳಿಂದ ಅಕ್ಕಲ್ಕೋಟೆ ಈ ಬಸ್ ಸ್ಟ್ಯಾಂಡ್ನಾಗ ಕಾಣಕತ್ತಿ? ಇಲ್ಲ, ನನ್ನ ಮಗಳಿಗೆ ಮದುವೆ ಆದ್ಮೇಲೆ ನಮ್ಮ ಮಳೆಯಾಗ ವರದಕ್ಷಿಣೆ ಕೊಟ್ಟೇನ್ರಿ ಸೊಲ್ಲಾಪುರ ಬಸ್ ಸ್ಟ್ಯಾಂಡ್ ಅಂದಂತ. ನಾವು ಬರೇ ಭಿಕ್ಷೆ ಬೇಡದ್ವಿ. ಒಬ್ಬ ಗುಡಿ ಮುಂದೆ ಕುಂತು ಭಿಕ್ಷಾ ಕೇಳ್ತಿದ್ದಂತ, 10 ರೂಪಾಯಿ ಕೊಡ್ರಿ ಅಂದ ನಾವು. ಅವ್ರಂದ್ರು, ಅಲ್ಲೋ ಭಿಕ್ಷುಕಾಗಿ ನಾವು ಕೊಟ್ಟಷ್ಟು ತಗೋಬೇಕು, 10 ರೂಪಾಯಿ ಯಾಕೆ ಡಿಮ್ಯಾಂಡ್ ಮಾಡುತ್ತೆ? ಇಲ್ಲ, 10 ರೂಪಾಯಿ ಕೊಡ್ರಿ. ಎದಕ್ಕೆ? ಇಲ್ಲ, ನಾವು ಮೊಬೈಲ್ ರೀಚಾರ್ಜ್ ಮಾಡಿಸ್ಬೇಕಾಗೈತ್ರಿ. ಅಲ್ಲ, ಭಿಕ್ಷುಕಾಗಿ ಮೊಬೈಲ್ ರೀಚಾರ್ಜ್ ಮಾಡಿಸ್ತೀಯ? ಇಲ್ರಿ, ಮೊಬೈಲ್ ರೀಚಾರ್ಜ್ ಮಾಡಿಸ್ಬೇಕು, I have fallen in a love, ನಾನೊಂದು ಹುಡುಗಿಯನ್ನು ಪ್ರೇಮ ಮಾಡೀನಿ ಅಂತ. ಅಲ್ಲ, ಭಿಕ್ಷುಕಾಗಿ ಒಂದು ಹುಡುಗಿಯನ್ನು ಪ್ರೇಮ ಮಾಡಿಯಾ ಅಂದ್ರೆ ಅವರು, ಇಲ್ರಿ, ನಾ ಭಿಕ್ಷುಕಾಗಿ ಹುಡುಗಿಯನ್ನು ಪ್ರೇಮ ಮಾಡಿಲ್ಲ, ಹುಡುಗಿಗೆ ಪ್ರೇಮ ಮಾಡಿದ ಮೇಲೆ ಭಿಕ್ಷುಕಾಗಿ ನಾನು. <laughs> ಆಕೆಗೆ ಪ್ರೀತಿಸಿದ ಮೇಲೆ ಭಿಕ್ಷುಕಾಗೀನಿ, ಮತ್ತು ಅವ್ರು ನನಗೆ ಭಿಕ್ಷೆ ಬೇಡುವಂಗೆ ಮಾಡ್ಯಾರ, ಅವರೇ ಮಾಡಿದ್ದಿದ್ದು, ಅವ್ರ ಕೃಪಾದಿಂದ ಆಗಿದ್ದಿದ್ದು ನಮಗ.